ಪ್ರಾರಂಭದೊಳಗೆ ರೈತಗೀತೆ ಹಾಡಿದರು. ರಾಷ್ಟ್ರಕವಿ ಕುವೆಂಪು ಅವರು ಆ ರೈತಗೀತೆಯನ್ನು ಬರೆದಿದ್ದಾರೆ. ಕುವೆಂಪು ಅವರು ಇನ್ನೊಂದು ಕಡೆ ಎಲ್ಲೋ ಬರೆದಾಗ ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡ್ತಾರೆ. ಈ ಜಗತ್ತಿನೊಳಗೆ ಮೊದಲ ಬಾರಿಗೆ ನಾಗರಿಕತೆ ಅನ್ನುವಂಥದ್ದು ಎಲ್ಲಾದರೂ ಮೂಡಿ ಬಂದಿದ್ರೆ ಅದು ರೈತನಿಂದ ಅಂಥೇಳಿ. ಹೆಂಗ ಅಂತೇಳಿ ವಿಶ್ಲೇಷಣೆ ಮಾಡ್ತಾ ಅವ್ರು ಹೇಳ್ತಾರೆ, ಮೊದಲ ಮನುಷ್ಯ ಮಂಗನಾಗಿದ್ದ, ಯಾವುದೇ ನಾಗರಿಕತೆಯ ಲಕ್ಷಣ ಇರಲಿಲ್ಲ ಮನುಷ್ಯನ ತೆಕ. ಆದರೆ ಯಾವಾಗ ಈ ಜಗತ್ತು ಬೆಳಿಲಿಕ್ಕೆ ಪ್ರಾರಂಭ ಆಯಿತು, ಅನ್ನದ ಕೊರತೆ ಆದಾಗ ಬೀಜವನ್ನು ಬಿತ್ತಿ ಅನ್ನವನ್ನು ನೀಡಿದಂಥದ್ದು, ಅಲ್ಲಿಂದ ರೈತ ಸಂಸ್ಕೃತಿ ಪ್ರಾರಂಭ ಆಯಿತು ಅಂತೇಳಿ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ. ಕೇವಲ ಅನ್ನ ಅಷ್ಟೇ ಅಲ್ಲ, ಬಟ್ಟೆಯನ್ನು ಕೊಡೋದ್ರ ಮುಖಾಂತರ. ಅವತ್ತು ಬಟ್ಟೆನೂ ಇರಲಿಲ್ಲ ಯಾರಿಗೆ, ಮನುಷ್ಯರಿಗೆ. ಅಂದ್ರೆ ಬಟ್ಟೆಯನ್ನು ನೇಯಬೇಕಾದ್ರೆ ಹತ್ತಿ ಬೇಕು. ಆ ರೀತಿಯಾದಂಥ ಸಂಸ್ಕಾರ ಅವತ್ತಿಂದ ಪ್ರಾರಂಭ ಆಯಿತು. ಆ ನಾಗರಿಕತೆಯ ಸಂಸ್ಕೃತಿಯನ್ನು ಪ್ರಾರಂಭ ಮಾಡಿದಂಥ ಮೊದಲ ವ್ಯಕ್ತಿ ಯಾರಾದರೂ ಇದ್ರೆ ಅದು ರೈತ ಅನ್ನುವಂಥ ಮಾತನ್ನು ಅವರು ಅವತ್ತು ಹೇಳಿದಂತನ್ನು ಕೂಡ ಇವತ್ತು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಈ ಹಾಡಿನೊಳಗೊಂದು ಭಾಳ ಅರ್ಥಗರ್ಭಿತವಾದಂಥ ವಾಕ್ಯಗಳದಾವೆ, ಭಾಳಷ್ಟು ತಾವು ಗಮನಿಸ್ಬೇಕು. ಎಲ್ಲನೂ ಹೇಳಕ್ಕೆ ಹೋಗೋದಿಲ್ಲ. ಒಂದು ಪ್ಯಾರಾಗ್ರಾಫ್ ನಾವು ನೆನಪು ಮಾಡಿಕೊಂಡ್ರೆ, ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದು. ಜಗತ್ತಿನಾಗ ಏನು ನಡೀತೈತಿ ಗೊತ್ತಿಲ್ಲ, ರೈತರು ಮಾತ್ರ ತಮ್ಮ ಕೆಲಸ ಬಿಡುವುದಿಲ್ಲ ಅನ್ನುವಂಥದ್ದು ಕವಿ ಉಲ್ಲೇಖ ಮಾಡ್ತಾರೆ. ರಾಜ್ಯಗಳು ಉದಿಸಲಿ ರಾಜ್ಯಗಳ ಅಳಿಯಲಿ, ಹಾರಲಿ ಗದ್ದುಗೆ ಮುಕ್ಕಟಗಳು. ಅಂದ್ರೆ ಯಾವ ರಾಜ್ಯ ಹುಟ್ಟಿತು, ಯಾವ ರಾಜ್ಯ ಅಳಿಸಿ ಹೋತು, ಯಾರ ಗದ್ದಿಗೆ ಹಾಳಾತು, ಯಾರ ಮುಕುಟ ಹಾಳಾತು ನೋಡಂಗಿಲ್ಲ. ಅಂದ್ರೆ ಅವತ್ತು ರಾಜ ಮಹಾರಾಜರಿದ್ರು, ಅವತ್ತೇನು ಬಿಡ್ರಿ, ಇವತ್ತು ಕೂಡ ಯಾರು ರಾಜ್ಯದೊಳಗೆ ಆಡಳಿತ ನಡೆಸ್ತಾರ ಅನ್ನುವಂಥ ವಿಚಾರಕ್ಕೆ ರೈತ ಹೋಗಂಗಿಲ್ಲ. ಅವು ತನ್ನ ಕೆಲಸದೊಳಗೆ ಮಗ್ನಾಗಿರ್ತಾನ ಅನ್ನುವಂಥದ್ದು ಹೇಳ್ತಾರೆ. ಮುಂದುವರೆದು ಹೇಳ್ತಾರ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ ಬಿತ್ತುಳುವುದನವ ಬಿಡುವುದೇ ಇಲ್ಲ. ಆಮೇಲೆ ಇನ್ನೊಂದು ವಾಕ್ಯ ಬಹಳ ಅರ್ಥಪೂರ್ಣ ಅದ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ ಅಂತೇಳಿ. ಅಂದ್ರೆ ಯಾರಾದರೂ ಕರ್ಮಜೀವಿ ಅಂತೇಳಿ ಜಗತ್ತಿನೊಳಗೆ ಪರಿಚಯ ಆಗ್ತಿದ್ದಂದ್ರೆ ಅದು ರೈತ. ಮತ್ತು ಯಾರಾದರೂ ಧರ್ಮ ಅಂತ ಪಾಲಿಸ್ತಿದ್ರೆ ಅದು ರೈತ ಮಾತ್ರ. ಯಾಕೆ ಈ ಮಾತನ್ನ ಕವಿ ಹೇಳಿದ್ರು ಅಂತಂದ್ರೆ, ನಾವು ಅನೇಕ ಉದ್ಯೋಗಗಳನ್ನು ನೋಡ್ತೀವಿ ಭಾಳಷ್ಟು ಕಡೆ. ಒಂದು ಸಣ್ಣ ಅಂಗಡಿ ಹಾಕಿದಂಥ ವ್ಯಕ್ತಿ ಕೂಡ ಲಾಭದ ಲೆಕ್ಕ ಹಾಕ್ತಾನೆ. ಒಂದು ವೇಳೆ ಲಾಭ ಇಲ್ಲ ಅಂತಂದ್ರೆ ಮರುದಿವಸ ಅದಕ್ಕೆ ಕೀಲಿ ಹಾಕ್ತಾನೆ.
ಯಾವ ಪಟ್ಟಿ ಅಂಗಡಿ ತಗೊಳ್ರಿ, ಚಾದ ಅಂಗಡಿ ತಗೊಳ್ರಿ, ದೊಡ್ಡ ದೊಡ್ಡ ಇಂಡಸ್ಟ್ರಿ ತಗೊಳ್ರಿ. ಆದ್ರೆ ಈ ಲಾಭ ಲುಕ್ಸಾನೋ ಏನೂ ಗೊತ್ತಿಲ್ಲ. ಈ ವರ್ಷ ಲಾಭ ಆಗಿಲ್ಲ, ಲುಕ್ಸಾನ್ ಆಗೈತಿ ಅಂತ ಮುಂದಿನ ವರ್ಷ ಬಿತ್ತುದು ಬಿಡುವುದಿಲ್ಲ. ಅದು ಯಾರಂದ್ರೆ ರೈತ ಒಬ್ಬ. ನಾವು ಇತ್ತೀಚೆಗೆ ಈ ಕಾಲಮಾನದೊಳಗೆ ಕಂಡ ಕೇಳಿರದಂಥ ಒಂದು ಅವಘಡ ಸಂಭವಿಸ್ತು ಜಗತ್ತಿಗೆ. ಕರೋನಾ ಬಂದ್ಬಿಡ್ತು, ಇಡೀ ಜಗತ್ತಿನ ವ್ಯವಸ್ಥೆನ ಸ್ತಬ್ಧ ಆಗಿಬಿಡ್ತು. ಒಂದ್ಸಲ ನಮ್ಮ ಸಾರಿಗೆ ಸಂಚಾರ ನಿಂತುಬಿಡ್ತು, ನಮ್ಮ ಊರಿಗೆ ಬರೋ ಬಸ್ಗಳೆಲ್ಲ ನಿಂತುಬಿಟ್ಟು, ಪ್ರೈವೇಟ್ ವೆಹಿಕಲ್ಗಳು ನಿಂತುಬಿಟ್ಟು, ಟ್ರೈನ್ಗಳು ನಿಂತುಬಿಟ್ಟು, ವಿಮಾನಗಳು ನಿಂತುಬಿಟ್ಟು, ಶಾಲೆ ಕಾಲೇಜುಗಳು ಸೂಟಿ ಕೊಟ್ಟು, ಇಂಡಸ್ಟ್ರಿಗಳು ಬಂದಾದು, ಹೋಟೆಲ್ಗಳು ಬಂದಾದು. ಆದ್ರೆ ಬಂದ್ ಆಗ್ಲಾರ್ದಂಥ ಒಂದೇ ಒಂದು ಉದ್ಯೋಗ ಯಾರ್ದಿತ್ತಂದ್ರೆ ಅದು ರೈತನ ಉದ್ಯೋಗ ಬಂದ್ ಆಗಲಿಲ್ಲ. ಅವ ಅವತ್ತೂ ಕೂಡ ದುಡ್ದ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಕೆಲಸ ಯಾರು ಮಾಡಿದ್ರಂದ್ರೆ ರೈತ ಮಾಡಿದ. ಹೀಗಾಗಿ ಈ ರೈತನ ಕಾಯಕವನ್ನ ಇದು ವೃತ್ತಿ ಅಲ್ಲ, ಇದೊಂದು ಧರ್ಮ ಅಂತೇಳಿ ನಮ್ಮ ರೈತರು ತಗೊಂಡು ಹೊಂಟಿದಾರೆ ಮುಂದೆ. ಹೀಗಾಗಿ ಜಗತ್ತು ಅನ್ನ ಕಾಣಲಿಕ್ಕೆ ಸಾಧ್ಯ ಆಗ್ಯದ. ಆದ್ರೆ ಭಾಳಷ್ಟು ಸಲ ನಾವು ಲೆಕ್ಕ ಹಾಕ್ತೀವಿ, ಒಟ್ಟು ದೇಶದ ಜನಸಂಖ್ಯೆಯನ್ನು ನಾವು ಲೆಕ್ಕ ಹಾಕಿದಾಗ 48% ಜನ ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿದಾರೆ ಅಂತೇಳಿ ನಮಗೊಂದು ಅಂಕಿ ಸಂಖ್ಯೆ ಸಿಗ್ತದೆ. ಎಷ್ಟು? 48%. 100 ಜನ ನಾವು ಅದೀವಿ ಅಂದ್ರೆ 48 ಮಂದಿ ಒಕ್ಕಲತನ ಅಥವಾ ಒಕ್ಕಲತನಕ್ಕೆ ಪೂರಕ ಆಗುವಂಥ ಚಟುವಟಿಕೆ ಯಾವುದರೆ, ಅವ ಕಸ ಕೆತ್ತಿರ್ಬೋದು, ನೀರು ಹಾಸ್ತಿರ್ಬೋದು, ದನ ಕಾಯ್ತಿರ್ಬೋದು, ಟ್ರ್ಯಾಕ್ಟರ್ ಹೊಡಿತಿರ್ಬೋದು, ಕಬ್ಬು ಕಡಿತಿರ್ಬೋದು. ಜಮೀನಿದ್ದವರ ರೈತರಂತಲ್ಲ, ರೈತನ ಒಟ್ಟು ಚಟುವಟಿಕೆಯಲ್ಲಿ 48% ಜನ ಭಾಗವಹಿಸ್ತಾರೆ. ಉಳಿದ 52% ಜನ ಯಾರು ವ್ಯಾಪಾರ ಮಾಡ್ಕೊಂಡಿದಾರ, ಯಾರು ನೌಕರಿ ಮಾಡ್ಕೊಂಡಿದಾರ, ಯಾರು ಇಂಡಸ್ಟ್ರಿ ಮಾಡಿದಾರ, ಈ ರೀತಿ ಬೇರೆ ಬೇರೆ ಉದ್ಯೋಗಗಳಲ್ಲಿ ಹಂಚಿ ಹೋಗಿದ್ದಾರೆ. ಆದ್ರೆ ಈ ದೇಶದ GDP ಕೊಡುಗೆಯಲ್ಲಿ ನಮ್ಮ ಪಾಲು, ರೈತರ ಪಾಲು ಎಷ್ಟದ ಅಂತೇಳಿ ನಾವು ಒಂದ್ಸಲ ಯೋಚನೆ ಮಾಡಿದಾಗ 2014 ಲೆಕ್ಕ ತಗೊಂಡ್ರೆ ನಾವು ಭಾಳ ಶೋಚನೀಯ ಸ್ಥಿತಿಯೊಳಗಿದ್ದು. 10 ವರ್ಷದ ಹಿಂದಿನ ಲೆಕ್ಕ ತಗೊಂಡ್ರೆ ಕೇವಲ 11% ಮಾತ್ರ ನಮ್ಮ ಕೊಡುಗೆ, 89% ಉಳಿದವರೆಲ್ಲರೂ ಕೊಡುಗೆ. ಹತ್ತತ್ರ ನಾವು 50 ಮಂದಿ ಇದೀವಿ, ನಮ್ಮದು ಕೊಡುಗೆ ಭಾಳ ಕಡಿಮೆ ಇದೆ ದೇಶಕ್ಕೆ ಆರ್ಥಿಕ ಸ್ಥಿತಿಯ ಬೆಳವಣಿಗೆ ಒಳಗೆ. ಉಳಿದವ್ರು ಅಷ್ಟೇ ಅದಾರ, ಅವ್ರದ್ದು 89. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ ನಂತರ ಅವರು ಇತ್ತೀಚೆಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಮಾಡಿಸಿದರು. ದೇಶ ತನ್ನ ಕಾಲ ಮೇಲೆ ತಾನು ನಿಲ್ಬೇಕನ್ನುವಂಥ ಕಲ್ಪನೆ ಇಟ್ಟುಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. 50% ಜನ ಉಳಿದವ್ರಿಗಿಂತ ನಾವು ಬಿಸಿಲೊಳಗೆ ಹೆಚ್ಚು ಶ್ರಮ ಹಾಕಿದ್ರು ಕೂಡ, ನನ್ನ ನೆತ್ತರವನ್ನು ಸುಟ್ಟು ಬೆವರಾಗಿ ಹರಿಸಿದ್ರು ಕೂಡ ನನ್ನ ಇನ್ಕಮ್ ಕಡಿಮೆ ಅದ, ಉಳಿದವ್ರ ಇನ್ಕಮ್ ಜಾಸ್ತಿ ಅದ. ಭಾರತ ಹೆಂಗೆ ವಿಕಸಿಕ ಆಗ್ಲಿಕ್ಕೆ ಸಾಧ್ಯ ಅದ? ಹೀಗಾಗಿ ಅವರು ಬಹುತೇಕ ರೈತರ ಪರವಾಗಿ ಅನೇಕ ಚಿಂತನೆಗಳನ್ನು ಮಾಡ್ತಾ ಮಾಡ್ತಾ ಇಲ್ಲಿ ಬಂದ್ಬಿಟ್ಟಿದ್ವಿ ಅಂದ್ರೆ 20% ನಮ್ಮ ಕೊಡುಗೆ, GDP ಕೊಡುಗೆ 20. 20ಕ್ಕೆ ನಾವು ತೃಪ್ತಿ ಪಡಬೇಕೇನು? ಪಡಬೇಕಿಲ್ಲ. ಹಂಗಂತೇಳಿ ಈ 85% ಜನ, ಸಾರಿ, ಇನ್ನು ಉಳಿದಂಥ 52% ಜನ 80% ಉತ್ಪಾದನೆ ಮಾಡ್ತಾರಂತೇಳಿ ಎಲ್ಲರೂ ನಾವು ಆ ಕಡೆ ಹೊಂಟಿವಿ ಅಂತಂದ್ರೆ ಈ ದೇಶ ಬದುಕಲಿಕ್ಕೆ ಸಾಧ್ಯ ಇದೆ ಏನು? ಎಲ್ಲರೂ ಕಂಪ್ಯೂಟರ್ ಇಂಜಿನಿಯರ್ ಆದರೆ ಕಂಪ್ಯೂಟರ್ದೊಳಗೆ ಏನು ಅಕ್ಕಿ ಬೆಳೆಯೋಕ್ಕಾಗೋದಿಲ್ಲ, ಗೊಂಜಾಳ ಬೆಳೆಯೋಕ್ಕಾಗೋದಿಲ್ಲ, ಗೋಧಿ ಬೆಳೆಯೋಕ್ಕಾಗೋದಿಲ್ಲ, ಕಬ್ಬು ಬೆಳೆಯೋಕ್ಕಾಗೋದಿಲ್ಲ. ಇಡೀ ಜೀವ ಸಂಕುಲ ನಿಂತಿರುವಂಥದ್ದು ಯಾವುದ್ರ ಮೇಲೆ ಅಂದ್ರೆ ರೈತ ಕುಲದ ಮೇಲೇನೆ ಇವತ್ತು. ಹೀಗಾಗಿ ಅದರ ಬಗ್ಗೆ ವಿಶೇಷವಾದಂಥ ಚಿಂತನೆ ಇತ್ತೀಚೆಗೆ ಆಗಬೇಕಾಗ್ಯದ. ಆ ಚಿಂತನೆಯನ್ನ ಪ್ರಾರಂಭ ಮಾಡಿದಂಥ ಮೊದಲ ಪೂಜ್ಯರಂದ್ರೆ ನಮ್ಮ ಕನೇರಿ ಸ್ವಾಮೀಜಿಯವರು. ನನಗೆ ಬಹುಶಃ ಕಾಣಿಸ್ತದೆ, ಈ ವೇದಿಕೆ ಮೇಲೆ ನಾನು ಆಗ್ರಹ ಮಾಡ್ತೇನೆ, ಬಹುಶಃ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರನೂ ಬರಿಬೇಕಂತ ಇವತ್ತು ನಾನು ಸಂಕಲ್ಪ ಮಾಡ್ಕೊಂಡಿದ್ದೇನೆ. ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಮಾಡ್ತಾರೆ ಭಾಳ ಮಂದಿನ, ಒಂದೊಂದು ಕಂಪ್ನಿಗೋ ಒಂದೊಂದು ಪ್ರಾಡಕ್ಟಿಗೋ ಅಂಬಾಸಿಡರ್ ಅಂತ ಮಾಡ್ತಾರೆ. ಇವತ್ತೇನಾದರೂ ಕೃಷಿ ಸಂಸ್ಕೃತಿಯ ಬ್ರ್ಯಾಂಡ್ ಅಂಬಾಸಿಡರ್ನ ಯಾರನ್ನಾರು ಮಾಡ್ಬೇಕಾದ್ರೆ ಭಾರತದ ಕೃಷಿ ಸಂಸ್ಕೃತಿಯ ಸಂತ ಅಂದ್ರೆ ಪೂಜ್ಯ ಕನೇರಿ ಸ್ವಾಮೀಜಿಗಳು ಅಂತ ಅತ್ಯಂತ ಅಭಿಮಾನದಿಂದ ಹೇಳಬೇಕಾಗ್ತದೆ. ಪ್ರಧಾನಿಗಳಿಗೆ ಒತ್ತಾಯನೂ ಕೂಡ ಮಾಡ್ಬೇಕಂತ ನನಗನ್ನಿಸ್ತದೆ. ಯಾಕಂದ್ರೆ ರೈತರ ಬಗ್ಗೆ ಮಾತಾಡೋರೇ ಇಲ್ಲ ಯಾರು. ನಾವು ಮಾತಾಡಿದ್ರೆ ಅಲ್ಲೆಲ್ಲೋ ಅಪರಾಧ ಆಗ್ತೈತಿ ಅನ್ನುವಂಥ ಒಂದು ವಿಚಾರದೊಳಗೆ ನಾವೆಲ್ಲ ಸುಮ್ಮಿದ್ದು ಬಿಡ್ತೀವಿ. ಅವಾಗವಾಗ ಧ್ವನಿ ಎತ್ತಬೇಕಾಗ್ತದೆ ರೈತರ ಪರವಾಗಿನೂ ಕೂಡ. ಹೀಗಾಗಿ ಈ ಅಂಕಿ ಸಂಖ್ಯೆಗಳನ್ನು ಗಮನಿಸಿದಾಗ ನಮ್ಮದು ವ್ಯತ್ಯಾಸ ಅದ. ನಾನು ನೋಡ್ತೀನಿ ಭಾಳಷ್ಟು ಜನ ಇವತ್ತು ಕೃಷಿ ಕುಟುಂಬದೊಳಗೆ, ನಾನು ಕೂಡ ಕೃಷಿ ಕುಟುಂಬದಿಂದ ಬಂದಂಥ ವ್ಯಕ್ತಿ, ನಮ್ಮ ತಂದೆ ತಾಯಿ ಕೃಷಿ ಮಾಡ್ಕೊಂಡ್ ಬಂದಂಥವ್ರು, ನಾನು ಗ್ರಾಮೀಣ ಪ್ರದೇಶದೊಳಗೆ ಹುಟ್ಟಿದಂಥ ವ್ಯಕ್ತಿ. ಹೀಗಾಗಿ ನಾವು ನೋಡ್ತಿದ್ದೀವಿ ಮೊದಲು ಇಡೀ ಕುಟುಂಬ ಕೃಷಿ ಮಾಡಲಿಕ್ಕೆ ತೊಡಗ್ತಾ ಇತ್ತು. ಅವತ್ತು ನಮ್ಮ ಮನೆಗಳದಾಗ ಹೇಳ್ತಿದ್ರು, ಹೆಸರುಗುಂಡ ಯಾರನ್ನು ಕರಿತಿರ್ಲಿಲ್ಲ, ಇವ ಎತ್ತನ್ಯಾವ, ಇವ ನೀರು ಹಸವ, ಈ ರೀತಿಯಾದಂಥ ಹೆಸರುಗಳಿದ್ದು. ಎತ್ನ್ಯಾವ ಬಂದಲ್ಲಿ ನೋಡಂತಿದ್ರು, ಏ ನೀರು ಹಸವ ಬಂದನ್ ನೋಡಲ್ಲ ಅಂತಿದ್ರು, ಏ ಎಮ್ಮೆವ ಬಂದನ್ ನೋಡಲ್ಲ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಡ್ಯೂಟಿ ಇದ್ದು ಎಲ್ಲರೂ ಕೃಷಿ ಕೆಲಸದೊಳಗೆ ಮಗ್ನ ಆಗ್ತಿದ್ದು. ಅಪ್ಪ ಬೆಳಿಗ್ಗೆ ಎದ್ದು ಎತ್ತ ಹೊಡ್ಕೊಂಡು ಗಳೆ ಹೊಡ್ಯಾಕ ಹೊಂಟ್ರ ಅವ್ವ ಒಂದು ಸ್ವಲ್ಪ ಲೇಟಾಗಿ ನ್ಯಾರೆ ಕಟ್ಕೊಂಡು ಒಂದು ಸ್ವಲ್ಪ ದನಪನ ಇದ್ರೆ ತೊಗೊಂಡು ಹೊಲಕ್ಕೆ ಹೋಗುವಂಥ ಸಂಸ್ಕೃತಿ ಇತ್ತು. ನಾವು ಸಾಲಿ ಬಿಟ್ಟು ಕೂಡಲೇ ನೆಟ್ಟಗೆ ಹೊಲಕ್ಕೆ ಹೋಗುವಂಥ ಒಂದು ಸಂಸ್ಕೃತಿ ಇತ್ತು. ಆದ್ರೆ ಇವತ್ತೇನಾಗಿಬಿಟ್ಟದಂದ್ರೆ ಅಪ್ಪ ಹೇಳಾಕತ್ತಾನ, ನಾನು ಕಷ್ಟಪಟ್ಟಿದ್ದು ಸಾಕು, ನೀನು ಕಷ್ಟಪಡೋದು ಬೇಡ, ಒಂದು ಪ್ಯೂನ್ ಆಗುವಲ್ಯಾಕಪ್ಪ, ಎಲ್ಲರ ನೌಕರಿ ಹಿಡ್ಕೊ ಅಂತ ಹೇಳಕತ್ತಾನ. ಅನೇಕ ಜನ ಬೆಂಗಳೂರಾಗ ಸಿಗ್ತಾರೆ ನಮಗೆ, ನಾನು ನೋಡ್ತೇನೆ ಅಲ್ಲಿ. ಅಲ್ಲಿ ಕೇಳ್ತೇನೆ ಏನು ಮಾಡ್ತೀರಿ ಅಂತೇಳಿ, ಒಂದು ಕಂಪ್ನ್ಯಾಗ ಅದ್ರಿ ಅಂತೇಳಿ. ಕಂಪ್ನ್ಯಾಗ ಏನದಾರ, ಏನು ಭಾಳ ದೊಡ್ಡ ನೌಕರಿ ಇಲ್ಲ, ಎಲ್ಲೋ ಸೆಕ್ಯೂರಿಟಿನೋ ಏನೋ ಕೆಲಸ ಮಾಡ್ತಾರ. 20-25 ಸಾವಿರ ರೂಪಾಯಿ ಪಗಾರ, 10,000 ರೂಪಾಯಿ ಮನಿ ಬಾಡಿಗೆನೂ ಹೋಕ್ಕೈತಿ, ಒಂದು 10,000 ರೂಪಾಯಿ ರೇಷನ್ಗೆ ಹೋಕ್ಕೈತಿ, ಒಂದು 4-5 ಸಾವಿರ ರೂಪಾಯಿ ಅರಿವಿ ದವಾಖಾನಿಗೆ ಹೋಕ್ಕೈತಿ. ವ್ಯತ್ಯಾಸ ಆದ್ರೆ ಮನಿಂದ ಕೊಟ್ಟು ಕಳಿಸ್ಬೇಕಾಕೈತಿ ಅವ್ರಿಗೆ. ಈ ರೀತಿಯಾದಂಥ ನೌಕರಿ ಮಾಡಕ್ಕೆ ನಮ್ಮ ರೈತ ಕುಟುಂಬದಿಂದ ಹೊರಗೆ ಹೊಂಟಿದಾರೆ ಹುಡುಗರು. ಆದ್ರೆ ಈ ಬದಲಾವಣೆ ಆಗ್ಬೇಕಲ್ಲ, ಈ ಬದಲಾವಣೆ ಆಗ್ಬೇಕಂತಂದ್ರೆ ನಾವು ಕೂಡ ಜಾಗೃತ ಆಗಬೇಕಾದಂಥ ಅವಶ್ಯಕತೆ ಇದೆ. ರೈತರು ಕೂಡ ನಾವು ಜಾಗೃತ ಆಗಬೇಕು, ಸರ್ಕಾರನೂ ಜಾಗೃತ ಮಾಡಬೇಕಾದಂಥ ಅಗತ್ಯ ಅದ. ಸಂದರ್ಭ ಸಿಕ್ಕಾಗ ರೈತರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಚುನಾಯಿತ ಪ್ರತಿನಿಧಿಗಳು ಕೂಡ ಮಾಡಬೇಕಾಗುತ್ತೆ. ತಪ್ಪಲ್ಲ ಅದು, ಎಲ್ಲಿ ತಪ್ಪೇದ ಅನ್ನೋದು ಹೇಳೋದಕ್ಕೆ ಜನ ನಮ್ಗೆ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇದು ಸರಿ ಇಲ್ಲ, ಇದು ಸರಿ ಆಗ್ಬೇಕನ್ನುವಂಥ ಚಿಂತನೆಯನ್ನ ನಾವು ಮಾಡದೆ ಹೋದ್ರೆ ಈ ರೈತ ಸಂಸ್ಕೃತಿ ಅನ್ನುವಂಥದ್ದು ಉಳಿದಿಲ್ಲ. ಎರಡು ಸಂಸ್ಕೃತಿಗೆ ಬೆಲೆ ಕೊಡ್ತೀವಿ ನಾವು. ಒಂದು ಋಷಿ ಸಂಸ್ಕೃತಿ, ಯಾರು ಸ್ವಾಮೀಜಿಗಳದಾರ ಸ್ವಾಮೀಜಿಗೆ ಭಾಳ ಗೌರವ ಕೊಡ್ತೀವಿ ಈ ದೇಶದೊಳಗೆ ನಾವು. ಇನ್ನೊಂದು ಕೃಷಿ ಸಂಸ್ಕೃತಿ. ಈ ಕೃಷಿ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳದೆ ಹೋದ್ರೆ ಬಹುಶಃ ಈ ದೇಶಕ್ಕೆ ದೊಡ್ಡ ಅಪಾಯ ಕಟ್ಟಿರುವಂಥದ್ದು ನಮಗೆಲ್ಲ ಅತ್ಯಂತ ಸ್ಪಷ್ಟವಾಗಿ ಕಾಣ್ತದೆ. ಎಲ್ರಿಗೂ ಗೊತ್ತದ ಇದು ತಪ್ಪಾಗತೈತಿ ಎಲ್ಲೋ ಅಂತೇಳಿ, ಆದರೂ ಅದ್ರ ಬಗ್ಗೆ ಹೆಚ್ಚು ಚಿಂತನೆ ಆಗ್ತಾ ಇಲ್ಲ. ಈ ರೀತಿ ದೇವಸ್ಥಾನದ ಕಾರ್ಯಕ್ರಮ ನಡೆದಂಥ ಸಂದರ್ಭದೊಳಗೆ ಈ ಕಾರ್ಯಕ್ರಮ ಏನು ಏರ್ಪಾಡು ಮಾಡಿದಾರಲ್ಲ ಸಂಘಟಕರಿಗೆ, ಅವರಿಗೆ ನಾವು ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಧನ್ಯವಾದಗಳನ್ನ ಹೇಳಬೇಕಾಗ್ತದೆ. ಯಾಕಂತಂದ್ರೆ ನಾವು ಭಾಳ ಜಾತ್ರೆ ಮಾಡ್ತೀವಿ, ಮಠ ಮಂದಿರಗಳದ್ದು ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ, ಅಧ್ಯಾತ್ಮ ಹೇಳ್ತೀವಿ, ಜನರನ್ನ ಸರಿದಾರಿಗೆ ತರಬೇಕಂತೇಳಿ. ಅದರ ಹೊಟ್ಟೆಗೆ ಅನ್ನ ಹಾಕ್ತಕ್ಕಂಥ ರೈತನ ಬಗ್ಗೆನೂ ಕೂಡ ಚಿಂತನೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತ ನನಗೆ ಅನಿಸ್ತದ. ಹೀಗಾಗಿ ನಾವು ಈ ಸಂದರ್ಭದಲ್ಲಿ ನಾನು ಆ ಕಡೆ ಈ ಕಡೆ ಹೋಗೋದು ಬೇಡ ಅನಿಸ್ತದ. ನಾನು ಪೈಲ ಈಶ್ವರಪ್ಪ ಸಾಹೇಬ್ರಿಗೆ ವಿನಂತಿ ಮಾಡಿದೆ, ಇವತ್ತು ಸ್ವಾಮೀಜಿ ಅವರು ನೀವು ಇಬ್ಬರ ಅಟ್ರಾಕ್ಷನ್ ಇದ್ದೀರಿ, ನೀವು ಮಾತಾಡಿದ ನಂತರ ನಮ್ದು ಯಾರು ಕೇಳೋರಿ, ದಯವಿಟ್ಟು ನಾನೇ ಮೊದಲು ಮಾತಾಡ್ತೀನಿ ರೀ ಅಂದೆ. ಅವ್ರದ್ದೇನೋ ಅರ್ಜೆಂಟ್ ಅದ ಹೋಗ್ತಾನಂದ್ರು. ಆದ್ರೆ ಸ್ವಾಮೀಜಿ ಅವ್ರ ಮಾತುಗಳಿಗೇನೆ ನೀವು ಹೆಚ್ಚು ಕಾತುರದಿಂದ ಕಾದಿದ್ದೀರಿ. ಆದರೂ ಕೂಡ ನನಗೆ ಮಾತಾಡೋಕೆ ಹೇಳಿದಾಗ ಒಂದು ಎರಡು ಮಾತು ಹೇಳ್ಬೇಕಂತ ಹೇಳಿ ನಾನು ಕೂಡ ಇಲ್ಲಿ ನಿಂತಿದ್ದೇನೆ. ಯಾವ ಅನೇಕ ನಾವು ಹಿಂದೆ ನೋಡಿದ್ವಿ, ಈಗಲೂ ಕೂಡ ಪರಂಪರೆ ಮುಂದುವರೆದ, ರೈತನ ಆತ್ಮಹತ್ಯೆ ಪ್ರಕರಣಗಳು ನಿಂತಿಲ್ಲ ಇವತ್ತಿಗೂ ಕೂಡ. ಇಷ್ಟು ಕಾಲ ಬದಲಾದ್ರೂ ಕೂಡ ಬ್ಯಾಂಕುಗಳ ರಾಷ್ಟ್ರೀಕರಣ ಆಯಿತು, ರೈತನಿಗೆ ಅನೇಕ ಸವಲತ್ತುಗಳನ್ನು ಸರ್ಕಾರಗಳು ಕೊಟ್ಟು, ಆದರೂ ಕೂಡ ರೈತರ ಆತ್ಮಹತ್ಯೆ ನಿಂತಿಲ್ಲ. ಯಾಕೆ ನಿಂತಿಲ್ಲ ಅಂತಂದ್ರೆ ಯಾರಿಗೇ ಆದರೂ ಒಂದು ನಿಶ್ಚಿತವಾದಂಥ ವರಮಾನದ ನೌಕರಿ ಮಾಡೋವಾಗೆ ನೀವು ಒಂದು ತಾಸು ಹೆಚ್ಚರ ಮಾಡ್ರಿ, ಒಂದು ತಾಸು ಕಡಿಮೆ ರೀ, ತಿಂಗಳ ಕಡೆಗೆ ಅವ್ನ ನೌಕರಿ ಪಗಾರ ಬಂದ್ಬಿಡ್ತೈತಿ. ಯಾವುದೋ ಉದ್ಯೋಗ ಮಾಡೋರಿಗೆ, ಹೋಟೆಲ್ ಮಾಡೋರು ಇರ್ಬೋದು, ಪಾನ್ ಶಾಪ್ ಹಾಕಿದವ್ರು ಇರ್ಬೋದು, ಉಳಿದವ್ರಿಗೆಲ್ಲನೂ ಕೂಡ ಮೊದಲ ನಿಶ್ಚಯ ಆಗಿಬಿಡ್ತದೆ. ಇದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡತ್ತೀನಿ, ಮತ್ತು ಇದ್ರದ್ದು ವ್ಯಾಪಾರ ಎಷ್ಟಾಗ್ಬೋದು, ವಾಪಸ್ ಲಾಭ ಎಷ್ಟಾಗ್ಬೋದು ಅನ್ನೋದು ಮೊದಲ ನಿಶ್ಚಯ ಆಗಿಬಿಡ್ತದೆ. ಆದ್ರೆ ಅನಿಶ್ಚಿತವಾದಂಥ ಬದುಕು ಬದುಕ್ತಕ್ಕಂಥ ಒಂದು ವೃತ್ತಿ ಯಾವುದಾದ್ರೂ ಇದ್ದರೆ ಅದು ಕೃಷಿ. ಇದಕ್ಕೆ ನಿಶ್ಚಿತವಾದಂಥದ್ದು ಇಲ್ಲಿ ಯಾವತ್ತು ಪ್ರಕೃತಿಯನ್ನು ನಂಬಿ ಬದುಕಬೇಕು ನಾವು. ಮಳಿ ಆದ್ರೆ ಬೆಳಿ, ಅಕಸ್ಮಾತ್ ಮಳಿ ಆಗ್ಲಿಲ್ಲ ಅಂದ್ರೂ ಬೆಳೆ ಇಲ್ಲ, ಮಳಿ ಹೆಚ್ಚಾದರೂ ನಮಗೆ ಬೆಳೆ ಇಲ್ಲ. ಒಂದು ವೇಳೆ ಮಳಿ ಸರಿಯಾಗಿ ಆಯ್ತಂದ್ರೂ ರೋಗ ರುಜಿ ಕಾಡಿದ್ವು ಅಂದ್ರೆ ನಮಗೆ ಬೆಳೆ ಇಲ್ಲ. ಅಥವಾ ಇದನ್ನೆಲ್ಲ ದಾಟಿ ರೋಗ ರುಜಿನ ದಾಟಿದ್ವು, ಮಳಿನೂ ಚಲೋ ಆಯ್ತು, ಬೆಳೆ ಸರಿಯಾಗಿ ಬಂದೈತೆ ಅಂದ್ರೂ ಮಾರ್ಕೆಟ್ನ್ಯಾಗ ಬೆಲೆ ಸಿಗಲಿಲ್ಲ ಅಂದ್ರೂ ರೈತ ಹಾಳಾಗ್ತಾನೆ. ಈ ರೀತಿಯಾದಂಥ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಇದ್ದಾಗ ಅವತ್ತಿನ ಸರ್ಕಾರ ಯಾಕೆ ರೈತರ ಆತ್ಮಹತ್ಯೆ ಆಗ್ತಾವೆ, ಇದನ್ನು ತಡಿಲಿಕ್ಕೆ ಏನು ಮಾಡ್ಬೇಕಂತ ಹೇಳಿ ಡಾಕ್ಟರ್ ಸ್ವಾಮಿನಾಥನ್ ಅವರನ್ನ ಅವ್ರ ನೇತೃತ್ವದೊಳಗೆ ಒಂದು ಕಮಿಟಿ ಮಾಡಿದರು. ಕಮಿಟಿ ಮಾಡಿ ಡಾಕ್ಟರ್ ಸ್ವಾಮಿನಾಥನ್ ಇಡೀ ದೇಶ ತುಂಬ ಸುತ್ತಾದರು. ಯಾವ್ಯಾವ ರೈತನ ಆತ್ಮಹತ್ಯೆ ಆಗಿದ್ದು ಅವರೆಲ್ಲರ ಮನೆಗಳಿಗೆ ಹೋದರು. ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ನಿಮ್ಮ ಯಜಮಾನ ಅಂತೇಳಿ ಕೇಳಿದಾಗ, ಒಬ್ಬ ರೈತ ತಾನು ತನ್ನ ಜಮೀನಿನಲ್ಲಿ ಬೆಳೆ ಬೆಳಿಲಿಕ್ಕೆ ಸಾಲ ಮಾಡಿ ಆ ಸಾಲವನ್ನು ಮುಟ್ಟಿಸಲಾರದೆ ಮಾನಕ್ಕಂಜಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಎಲ್ಲ ಕಡೆ ಸಿಕ್ಕು. ಬೇರೆ ಏನೂ ಇಲ್ಲ. ಏನೋ ಅವ್ನು ಕುದುರೆ ಜೂಜು ಆಡಕ್ಕೆ ಹೋಗಿದ್ದ ಇಲ್ಲ, ಅಥವಾ ಐಷಾರಾಮಿ ಬದುಕಲಿಕ್ಕೆ ಹೋಗಿದ್ದ ಇಲ್ಲ. ಅವನು ಗೌರವಯುತವಾಗಿ ಒಕ್ಕಲ್ತನ ನಡೆಸ್ಬೇಕಂದ್ರೆ ಸಾಲ ಮಾಡಿದ್ದ, ಆ ಸಾಲ ತೀರಿಸಲಾರ್ಕಾಗಿ ಆತ್ಮಹತ್ಯೆ ಮಾಡ್ಕೊಂಡ ಅನ್ನುವಂಥ ವರದಿಗಳು ಬಂದು. ಹೀಗಾಗಿ ಎಲ್ಲವನ್ನ ಅಧ್ಯಯನ ಮಾಡಿ ಡಾಕ್ಟರ್ ಸ್ವಾಮಿನಾಥನ್ ಅವರು ಸರ್ಕಾರಕ್ಕೆ ವರದಿ ಕೊಟ್ಟರು. ಏನ್ ಕೊಟ್ಟರು ಅಂತಂದ್ರೆ, ಒಬ್ಬ ರೈತ ತನ್ನ ಜಮೀನಿನಲ್ಲಿ ಯಾವತ್ತು ಗಳೆ ಪ್ರಾರಂಭ ಮಾಡ್ತಾನೆ, ಆ ನೆಲ ಕಲ್ಟಿವೇಶನ್ ಯಾವಾಗ ಮಾಡ್ತಾನೆ, ಅವತ್ತಿಂದ ಹಿಡಿದು ಬೀಜ ಬಿತ್ತಿ ನೀರು ಹಾಸಿ ಕಳೆ ತೆಗೆದು ಅದಕ್ಕೇನು ಔಷಧ ಗೊಬ್ಬರ ಕೊಟ್ಟು ಅದನ್ನ ಕಟಾವು ಮಾಡಿ ಮಾರ್ಕೆಟಿಗೆ ತಂದು ಮಾರೋ ತನಕ ಏನು ಖರ್ಚಾಗ್ತದ, ಒಂದು 100 ರೂಪಾಯಿ ಖರ್ಚಾಗಿದ್ರೆ ಅವನ ಜೇಬಿಗೆ 150 ರೂಪಾಯಿ ಬರಬೇಕು. ಅವಾಗ ಆತ್ಮಹತ್ಯೆ ತಡಿಲಿಕ್ಕೆ ಸಾಧ್ಯದ ಇಲ್ಲ, ತಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅವರು ವರದಿ ಕೊಟ್ಟರು. ಹೀಗಾಗಿ ಅವತ್ತಿನಿಂದ ಈ ರೈತರ ಬಗ್ಗೆ ಚಿಂತನೆಗಳು ಪ್ರಾರಂಭ ಆದವು. ಹೀಗಾಗಿ ನಾವು ಕೂಡ ಅನೇಕ ಜನ ನೋಡ್ತೀವಿ, ಇವತ್ತಿಲ್ಲಿ ಅನೇಕ ಬೆಳೆಗಳನ್ನು ತಂದು ಹಾಕಿದ್ದಾರೆ. ಸಕ್ಸಸ್ ಸ್ಟೋರಿನೂ ನಮ್ಮ ಎದುರುಗಡೆ ಇದಾವ, ಫೇಲ್ಯೂರ್ ಸ್ಟೋರಿನೂ ನಮ್ಮ ಎದುರುಗಡೆ ಇದಾವ. ಹಂಗಿದ್ರೆ ಅವ್ರು ಹೆಂಗೆ ಸಕ್ಸಸ್ ಆದರು, ನಾವ್ಯಾಕೆ ಫೇಲ್ಯೂರ್ ಅದು, ನಾವ್ಯಾಕೆ ಲುಕ್ಸಾನ್ ಅದು, ನಾವ್ಯಾಕೆ ಎಲ್ಲಿ ತಪ್ಪಿದ್ವು ಅನ್ನುವಂಥದ್ದು ಕೂಡ ಈ ರೀತಿ ಸೇರಿದಂಥ ಸಂದರ್ಭದಲ್ಲಿ ಒಂದ್ಸಲ ಅವಲೋಕನ ಆಗ್ಬೇಕಾಗ್ತದೆ. ಸರ್ಕಾರ ಅನೇಕ ಸ್ಕೀಮ್ ಕೊಡ್ತದೆ, ಅದರ ಸ್ಕೀಮ್ ಎಲ್ಲಿ ತನಕ ಬಂದು ಮುಟ್ಟಿದ್ವು ಅನ್ನುವಂಥದ್ದು ಪ್ರತಿಯೊಬ್ಬ ರೈತನ ಜವಾಬ್ದಾರಿನೂ ಅದ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳು ಜವಾಬ್ದಾರಿ ಇದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಜಾಗ್ರಿ ಇಂಡಸ್ಟ್ರಿಗೆ, ನಮ್ಮ ಗಾಣದ ಅಲೆಮನೆಗಳಿದ್ದು ಮೊದಲು, ಇವತ್ತು ನಾವೆಲ್ಲ ಫ್ಯಾಕ್ಟ್ರಿ ಮೇಲೆ ಡಿಪೆಂಡ್ ಆಗಿದ್ವು.
ಆ ಅಲೆಮನೆಗಳನ್ನು ಯಾರಾದರೂ ಪ್ರಾರಂಭ ಮಾಡ್ತಿದ್ರ 30 ಲಕ್ಷ ರೂಪಾಯಿ ಅದಕ್ಕೆ ಬಜೆಟ್ ಕೊಟ್ಟರು. ಅದನ್ನು ಪ್ರಾರಂಭ ಮಾಡಿದ್ರೆ ಅದಕ್ಕೆ 15 ಲಕ್ಷ ರೂಪಾಯಿ ಸಬ್ಸಿಡಿ ಅಂತ ಹೇಳಿದರು. PMFME scheme ಕೆಳಗಡೆ ನಮ್ಮ ಕೃಷಿ ಇಲಾಖೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆಯವರು ಇಲ್ಲಿದ್ದಾರೆ. PMFME scheme ಕೆಳಗಡೆ ನಮ್ಗೆ ಅದನ್ನು ಕೊಟ್ಟರು. ಮೊದಲು ನಾವೆಲ್ಲ ರೈತರು ಹಳ್ಳಿಯೊಳಗೆ ನಮ್ಮ ಗಾಣಿಗ ಸಮಾಜದವರು ಎಣ್ಣೆನ ತೆಗಿತಿದ್ರು ಮನೆಯೊಳಗೆ. ನಾವು ಎಣ್ಣೆ ತೆಗೆದು ಬಂದ್ ಮಾಡಿದೆವು. ಇವತ್ತು ಟಿವಿ ಒಳಗಿನ ಎಣ್ಣೆ ನೋಡ್ತೀವಿ ನಾವು, ಸಿಕ್ಕಾಪಟ್ಟೆ ಅಡ್ವರ್ಟೈಸ್ ಬಂದ್ಬಿಡ್ತದೆ. ನಮ್ಮ ಟಿವಿ ಒಳಗೆ ನಮ್ಮ ಮುಂದೆ ಅಡುಗೆ ಮಾಡಿ ತೋರಿಸ್ತಾರೆ, ಅದರಲ್ಲಿ ಎಣ್ಣೆಲೆ ಪುರಿ ಅಗದಿ ಬರಬರ ಉಬ್ತದ. ಎಣ್ಣೆ ಪ್ಯೂರಿಫೈ ಡಬಲ್ ಫಿಲ್ಟರ್ ಅಂತ ಹೇಳ್ತಾರೆ. ನಿಮ್ಮ ಹೃದಯವನ್ನು ಸ್ವಾಸ್ಥ್ಯ ಕಾಪಾಡಬೇಕಾದ್ರೆ ಇದೇ ಎಣ್ಣೆ ತಗೋರಿ ಅಂತ ಹೇಳ್ತಾರೆ. ಆದರೆ ಎಲ್ಲರ ಮನೆಯಾಗೂ ಹಾರ್ಟ್ ಪೇಷಂಟ್ ಅದಾವ. ಕಾರಣ ಏನಂದ್ರೆ ಕೆಮಿಕಲ್ ಮಿಕ್ಸ್ ಆದಂಥ ಎಣ್ಣೆ. ನಾವು ಗಾನನೂ ಮಾಡತ್ತಿಲ್ಲ. ನಾವು ನಮ್ಮ ಬೆಳೆಯನ್ನ ಮೌಲ್ಯವರ್ಧನೆ ಮಾಡ್ಕೊಂಡ್ರೆ ಅದಕ್ಕೆ ಹೆಚ್ಚು ಬೆಲೆ ಸಿಗ್ಲಿಕ್ಕೆ ಸಾಧ್ಯ ಅದ ಅಂತೇಳಿ ಸಣ್ಣ ಸಣ್ಣ ಸ್ಕೀಮ್ಗಳನ್ನು ಇವತ್ತು ಸರ್ಕಾರ ಕೊಟ್ಟದ. ಗಾನಕ್ಕೆ 30 ಲಕ್ಷ ಇದ್ರೆ 15 ಲಕ್ಷ ರೂಪಾಯಿ ಸಬ್ಸಿಡಿ. ಅದರೊಳಗೆ ಅನೇಕ ತೊಡಕು ಅದಾವ. ನಾನು ಅನೇಕ ಸಭೆ ತಗೊಂಡಾಗ ಅಧಿಕಾರಿಗಳಿಗೆ ಕೇಳ್ತಾ ಇರ್ತೀನಿ, ಏನು ತೊಡಕಂದ್ರೆ ನಾನು ಗಾನ ಕುಣಿಸ್ಬೇಕಂದ್ರೆ ನಿಮ್ಮದು ಎನೆ ಮಾಡ್ಕೊಡ್ರಿ ಅಂತಾರೆ ಜಮೀನು. ನಾನು ಮೊನ್ನೆ ಅಧಿಕಾರಿಗಳಿಗೆ ನಮ್ಮ ಜಿಲ್ಲಾ ಪಂಚಾಯತ್ ಒಳಗೆ KDP ಸಭೆ ನಡೀತು. ಆ KDP ಸಭೆ ಒಳಗೆ ಹೇಳಿದೆ ನಾನು ಅಧಿಕಾರಿಗಳಿಗೆ, ಯಾವುದೇ ಒಬ್ಬ ರೈತ ತನ್ನ ಜಮೀನಿನಲ್ಲಿ 10%ರಷ್ಟು, 10 ಎಕರೆ ಜಮೀನು ಅಂದ್ರೆ 1 ಎಕರೆ ಏನು ಬೇಕಾದ್ ಮಾಡ್ಕೋಬೋದು, ಯಾವುದೂ ಪರ್ಮಿಷನ್ ಅವಶ್ಯಕತೆ ಇಲ್ಲ, ಸರ್ಕಾರದ ರೂಲ್ಸ್ ಅದ, ಅದನ್ನ ನೆನಪು ಮಾಡ್ಕೊಡ್ರಿ ಅಂತ ಹೇಳಿದೆ ನಾ. ನೀವು ಗೋಡೌನ್ ಕಟ್ಕೋಬಹುದು, ದನದ ಶೆಡ್ ಕಟ್ಕೋಬಹುದು, ನೀವು ಗಾನ ಹಾಕೋಬಹುದು, ಅದಕ್ಕೆ ಯಾರು ಪರ್ಮಿಷನ್ ಇಲ್ಲ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾದಂಥ ಅಗತ್ಯ ಇಲ್ಲ, ಪಂಚಾಯತಿ ಟ್ಯಾಕ್ಸ್ ಸಹಿತ ಕಟ್ಟಬೇಕಾದಂಥ ಅಗತ್ಯ ಇಲ್ಲ. ಹೀಗಾಗಿ ಎನೇ ಇಲ್ಲದನ ಈ ರೀತಿಯಾದಂಥ ಸ್ಕೀಮ್ಗಳನ್ನು ಕೊಡಬೇಕಾಗ್ತದೆ. ಇದನ್ನು ನಾವು ರೈತರು ಎಷ್ಟು ಮಂದಿ ತಿಳ್ಕೊತೀವಿ, ಅದಕ್ಕೆ ಚುನಾಯಿತ ಪ್ರತಿನಿಧಿಗಳು ಎಷ್ಟು ಮಂದಿ ತಿಳ್ಕೊತೀವಿ, ಅಧಿಕಾರಿಗಳು ಎಷ್ಟು ತಿಳ್ಕೊತೀವಿ ಅನ್ನೋದ್ರ ಮ್ಯಾಗ ಈ ಸ್ಕೀಮ್ ಮುಂದೆ ಹೋಗಿ ಮಂದಿಗೆ ಮುಟ್ತದೆ. ಹೀಗಾಗಿ ಎರಡೂ ಬಾಜು ಚಿಂತನೆ ಆಗ್ಬೇಕಾಗಿದೆ. ಒಂದು ಕಡೆ ಚುನಾಯಿತ ಪ್ರತಿನಿಧಿಗಳು, ಅಧಿಕಾರಿಗಳು, ಇನ್ನೊಂದು ಕಡೆ ರೈತರು. ನಮಗೇನು ಸ್ಕೀಮ್ ಅದಾವ, ಈ ಸ್ಕೀಮನ್ನು ನಾನು ಹೆಂಗೆ ಅಪ್ಲೈ ಮಾಡ್ಕೋಬೋದು, ಎಲ್ಲನೂ ನಿಮ್ಗೆ ಸಿಗ್ತೈತೆ ಅಂತ ಹೇಳೋದಿಲ್ಲ. ಯಾಕಂದ್ರೆ ಸರ್ಕಾರಕ್ಕೆ ಒಂದು ಬಜೆಟ್ ಇರ್ತದೆ, ಈ ಬಜೆಟ್ನೊಳಗೆ ಈ ವರ್ಷಕ್ಕೆ ಇಷ್ಟ ಬಜೆಟ್ ಅಂತೇಳಿ ಆ ಬಜೆಟ್ನಾಗ ಕೊಡ್ತಾರೆ. ಹೀಗಾಗಿ ಇಂಥ ಹಲವಾರು ಯೋಜನೆಗಳನ್ನು ತಿಳಿಯುವಂಥ ಪ್ರಯತ್ನ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ನಮ್ಮ ಮಧ್ಯೆ ಆಗ್ಬೇಕಾಗ್ತದೆ. ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಇದ್ರ ಬಗ್ಗೆ ಹೆಚ್ಚು ಚಿಂತನೆ ಆಗೋದಿಲ್ಲ. ಇವತ್ತು ಸುದೈವದಿಂದ ಪೂಜ್ಯ ಸ್ವಾಮೀಜಿಯವರು ಬಂದಿದ್ದಾರೆ ಮತ್ತು ದೇವಸ್ಥಾನ ಸಮಿತಿಯವರು ಕೂಡ ರೈತರ ಸಲುವಾಗಿ ಮತ್ತು ಸೈನಿಕರ ಸಲುವಾಗಿ ಎರಡು ಮಾತನಾಡುವಂಥ ಒಂದು ಅವಕಾಶವನ್ನು ಇವತ್ತು ಇಟ್ಟಿದ್ದಾರೆ. ಹೀಗಾಗಿ ನಾನು ವಿನಂತಿ ಮಾಡೋದಿಷ್ಟ, ನಮ್ದೇನು ಜಮೀನದ, ನಮ್ಮ ಜಮೀನೊಳಗೆ ಹೊಸ ಬದಲಾವಣೆಯ ಕೃಷಿ ಪದ್ಧತಿಯನ್ನು ಯಾವ ರೀತಿ ಮಾಡ್ಬೇಕಂತೇಳಿ ಅನೇಕ ಜನ ಮಾಡಿ ಸಕ್ಸಸ್ ಆದಂಥವ್ರನ್ನ ಹೋಗಿ ನೋಡಿ ಬರುವುದು ನಮ್ಮ ಜವಾಬ್ದಾರಿ ಅದ. ಅವ್ರು ಹೆಂಗೆ ಸಕ್ಸಸ್ ಆದರು ಅಂತೇಳಿ ಅದನ್ನು ತಂದು ನಮ್ಮ ಜಮೀನೊಳಗೆ ಅಳವಡಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅದ. ನಾವು ಪೂರಾ ಅಗ್ರಿಕಲ್ಚರ್ ಮಾಡಿದ್ದು ಅಂದ್ರೆ ಇದು ಸಕ್ಸಸ್ ಆಗ್ತಿದ್ದು. ಬಹುಶಃ ನಮ್ಮ ಮಂದಿ ಏನು ಮಾಡಕತ್ತೈತಿ ಅಂದ್ರೆ ಕೃಷಿ ಅನ್ನೋದನ್ನ ಸೈಡ್ ಇಟ್ಕೊಂಡ್ಬಿಟ್ರೆ ಅದನ್ನ ಮೇಜರ್ ಅನ್ಸ್ಕೊಂಡಿಲ್ಲ ಯಾರು. ಅದ್ರ ಜೋಡಿ ಜೋಡಿ ಮತ್ತೆ ಬೇರೆನೇ ಮಾಡಕತ್ತಾರೆ. ಕೆಲವು ಮಂದಿ ರಾಜಕಾರಣ ಮಾಡೋದು, ಕೆಲವು ಮಂದಿ ಬಿಸ್ನೆಸ್ ಮಾಡೋದು, ಕೆಲವು ಮಂದಿ ಇನ್ನೇನೋ ಮಾಡೋದು, ಮಾಡ್ಕೋತ ಹೋಗಿ ಕೃಷಿ ಹಿಂದುಳಿಯಾಕತೈತಿ. ನಮ್ಮ ಕನೇರಿ ಸ್ವಾಮೀಜಿ ಅಂತವ್ರ ಕೃಷಿಯನ್ನ ಭಾಳ ಮಾದರಿಯಾಗಿ ಮಾಡ್ತಿರ್ಬೇಕಾದ್ರೆ ಪೂರ್ಣಾವಧಿ ನಾವು ಮಾಡೋರು ನಮ್ಗೆ ಯಾಕೆ ಫೇಲ್ ಆಗ್ತದೆ? ಹೀಗಾಗಿ ಅದ್ರ ಬಗ್ಗೆನೂ ಕೂಡ ಒಂದು ಚಿಂತನೆಯನ್ನ ಇವತ್ತು ಆಗ್ಬೇಕಾಗ್ಯದ. ಈ ಕೃಷಿ ಸಂಸ್ಥೆಯನ್ನ, ಕೃಷಿ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕಾದಂಥ ಅಗತ್ಯ ಅದ. ಅದ್ರ ಜೊತೆಗೆ ನೀವು ಸೈನಿಕರದು ಕೂಡ ಹೇಳಿದಿರಿ. ಇವತ್ತು ನಾಡು ಶಾಂತಿಯಿಂದ ನೆಮ್ಮದಿಯಿಂದ ಬದುಕಬೇಕಾದ್ರೆ ಅವ್ರ ಕೊಡುಗೆನೂ ಭಾಳ ದೊಡ್ಡ ಪ್ರಮಾಣದೊಳಗದ. ನಾನು ರಾಜ್ಯಸಭಾ ಸದಸ್ಯನಾದ ನಂತರ ಅನೇಕ ಗಡಿ ಪ್ರದೇಶಕ್ಕೆ ಹೋಗಿ ಭೇಟಿ ಕೊಡುವಂಥ ಒಂದು ಸಂದರ್ಭ ನನಗೆ ಪಾರ್ಲಿಮೆಂಟರಿ ಕಮಿಟಿಯಿಂದ ಸಿಕ್ತು. ಹೀಗಾಗಿ ಅಲ್ಲಿ ನೋಡಿದಾಗ ಭಾಳ ಗಂಭೀರವಾದಂಥ ಸವಾಲು ಅವ್ರ ಎದುರುಗಡೆನ ಅದಾವ. ನಾನು ಇತ್ತೀಚೆಗೆ ಅರುಣಾಚಲ ಪ್ರದೇಶಕ್ಕೆ ಹೋಗಿದ್ದೆ. ಹೋದಾಗ ಅಲ್ಲಿ ಬಾರ್ಡರ್ ಅಲ್ಲಿಂದ ಭಾಳ ಅಂದರೆ 28 ಕಿಲೋಮೀಟರ್. ನಾನು ಹೇಳಿದೆ, ಆ ಬಾರ್ಡ್ರದಾಗ ನಮ್ಮ ಸೈನಿಕರು ಏನು ಮಾಡ್ತಾರೆ ಒಂದ್ಸಲ ಹೋಗಿ ಬರೋಣ ಅಂತೇಳಿ. ಅಲ್ಲಿ ಬ್ರಿಗೇಡಿಯರ್ ಹೇಳಿದ್ರು, ಇಲ್ಲ ಬ್ಯಾಡ್ರಿ, ಅಲ್ಲಿ ನೀವು ಹೋದ್ರೆ ಉಸಿರು ಕಟ್ಟಾಗ್ತದ, ಉಸಿರಾಟಕ್ಕೆ ತೊಂದರೆ ಅದ, ಅಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಅದ, ಬ್ಯಾಡ ಅಂತೇಳಿ. ನಾನು ಹೇಳಿದೆ, ದಿನ ಅಲ್ಲೇ ಇರ್ತಾರೆ ಅವರು, ಒಂದು ದಿವ್ಸಕ್ಕೆ ಹೋಗಿ ಬರೋಕೆ ಏನು ಇದಾಗೋದಿಲ್ಲ, ತೊಂದರೆ ಆಗೋದಿಲ್ಲ, ನಡ್ರಿ ಹೋಗೋಣ ಅಂತ ಹೋದ್ವಿ ನಾವು. ಅವ್ರು ಹೇಳಿದಂಗೆ ಉಸಿರಾಟಕ್ಕೆ ತೊಂದರೆನೂ ಆಯ್ತು, ಅದು ಬೇರೆ ವಿಷಯ. ಆದ್ರೆ ಎಷ್ಟು ಕೋಲ್ಡ್ ಇರ್ತದಲ್ಲ ಅಲ್ಲಿ, ಅಷ್ಟು ತಂಪಾದ ಪ್ರದೇಶದೊಳಗೂ ಕೆಲಸ ಮಾಡಬೇಕು. ಅಲ್ಲಿಂದ ತೆಗೆದವ್ರನ್ನ ಜೆರುಸಲೇಮ್ಗೆ ಹಾಕಿಬಿಡ್ತಾರೆ ರಾಜಸ್ಥಾನ್. ಅಲ್ಲಿ ಸಿಕ್ಕಾಪಟ್ಟೆ ಹಾಟ್ ಪರಿಸ್ಥಿತಿ, ಒಂದು ಕಡೆ ಬಿಸಿ, ಒಂದು ಕಡೆ ಕೋಲ್ಡ್, ಎರಡೂ ಪರಿಸ್ಥಿತಿಗೆ ಒಗ್ಗತಕ್ಕಂಥ ದೇಹದಾರ್ಢ್ಯತೆಯನ್ನು ನಮ್ಮ ಸೈನಿಕರು ಕಾಪಾಡ್ಕೊಳ್ಬೇಕಾಗ್ತದೆ. ಪ್ರತಿ ದಿವಸ ಜೀವ ಕೈಯಾಗ ಹಿಡ್ಕೊಂಡು ಕೆಲಸ ಮಾಡುವಂಥ ಸ್ಥಿತಿ. ಪಕ್ಕದ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾ ಇರ್ಬೋದು, ಚೀನಾ ಇರ್ಬೋದು, ಯಾರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಎಂಟೆಂಟು ದಿವಸ ನೀವು ಪಹರಿ ಮಾಡಕ್ಕೆ ಹೋಗ್ತಾರ ಅವ್ರು. ಅವ್ರ ಹೆಗಲ ಮ್ಯಾಗ ಎಲ್ಲ ಫುಡ್ ಇಟ್ಕೊಂಡು ಅವ್ರ ಬಟ್ಟೆ ಬರೇ ಸಾಮಾನು ಏನದಾವ ಎಂಟೆಂಟು ದಿವಸ ಹೋಗಿಬಿಡ್ತಾರೆ. ನೆಟ್ವರ್ಕ ಇರೋದಿಲ್ಲ. ವಾಪಸ್ ಬಂದ ಮೇಲೆ ಇನ್ನೊಮ್ಮೆ ಹುಟ್ಟಿ ಬಂದಂಗೆ ಅವರು. ಈ ರೀತಿಯಾದಂಥ ಕೆಲಸವನ್ನು ಮಾಡಿದಂಥ ಸೈನಿಕರನ್ನು ಕೂಡ ಇವತ್ತು ನೆನಪು ಮಾಡ್ಕೊಳ್ತಕ್ಕಂಥ, ಅನ್ನ ಹಾಕಿದ ರೈತ ಮತ್ತು ದೇಶ ಕಾಯುವ ಸೈನಿಕ, ಈ ಎರಡನ್ನೂ ನೆನಪು ಮಾಡ್ಕೊಳ್ತಕ್ಕಂಥ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೇನೆ. ಹೀಗಾಗಿ ಈ ಇಬ್ಬರಿಗೂ ಗೌರವವನ್ನು ಕೊಡ್ತಕ್ಕಂಥ ಮತ್ತು ಅವರ ಬದುಕನ್ನು ಇನ್ನಷ್ಟು ಗಟ್ಟಿ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡಿ ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ನನಗೂ ಕೂಡ ನಾಲ್ಕು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವಸ್ಥಾನದ ಎಲ್ಲ ಕಮಿಟಿಯ ಮತ್ತು ಪೂಜ್ಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರೂ ನಮಸ್ಕಾರ.
ಹಿರಿಯರು ರಾಜ್ಯಸಭಾ ಸದಸ್ಯರು
ಈ ಕಾರ್ಯಕ್ರಮ ಇಷ್ಟೊಂದು ಅದ್ಭುತ ಆಗ್ತದಂತ ಯಾರಿಗೂ ನಿರೀಕ್ಷೆ ಇರಲಿಲ್ಲ.
ಹಿಂದೆಂದೂ ಈ ಭಾಗದಾಗ ನಾವು ಕೇಳದೇ ಇರ್ತಕ್ಕಂಥ ಅದ್ಭುತ ಕಾರ್ಯಕ್ರಮ ಈ ಅಲ್ಲಮ ಪ್ರಭುವಿನ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ಆಗಿದೆ ಅನ್ನುವಂಥದ್ದನ್ನು ಭಾಳ ಹೆಮ್ಮೆಯಿಂದ ನಾನು ಹೇಳಬಯಸ್ತೀನಿ. ಮಹಂತ ಪ್ರಭು ಸ್ವಾಮಿಗಳು ಪೂಜ್ಯರು ಹೇಳುವ ಮುಂದೆ ನಾವ ಕಲ್ಯಾಣದಾಗ ಅದೀವೇನೋ, ನಾವ ಸೊಲ್ಲಾಪುರ ಸೊನ್ಲಾಪುರ ಸಿದ್ದರಾಮೇಶ್ವರ ಅಲ್ಲಿ ಹೋಗಿ ಹೇಳಿದಾಗ ನಾವ ಅಲ್ಲಿ ಅದೀವೇನೋ ಅನ್ನುವಂಗ ನಮಗೆಲ್ಲರಿಗೂ ಮನವರಿಕೆ ಆಗಿ ನಮ್ಮನ್ನೆಲ್ಲರನ್ನೂ ಕಲ್ಯಾಣಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸ ಮಹಂತ ಪ್ರಭು ಸ್ವಾಮಿಗಳು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕೇಳಿದ್ವಿ. ಅದ್ಭುತ. ನಾವು ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಕೇಳ್ತಾ ಇದ್ದೀವಿ. ಆದ್ರೆ ಬಹುಶಃ ಸಿದ್ದೇಶ್ವರ ಅಪ್ಪ ಅವರು ಮಹಂತ ಪ್ರಭು ಸ್ವಾಮಿಗಳಿಗೆ ಈ ಕಾಯಕವನ್ನು ಬಿಟ್ಟು ಹೋಗಿದ್ದಾರೆ ಅಂತ ಅನ್ನಿಸ್ತದ. ಆ ರೀತಿ ಇನ್ನು ನೆಕ್ಸ್ಟ್ ನಮ್ಮ ಈ ಭಾಗದೊಳಗೆ ಮಹಂತ ಪ್ರಭು ಸ್ವಾಮೀಜಿಯವರು ಪೂಜ್ಯರು ಸಿದ್ದೇಶ್ವರ ಅಪ್ಪಗಳ ಜಾಗವನ್ನು ತುಂಬ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರಿಗೆ ಸಾವಿರ ಸಾವಿರ ಹತ್ತಾರು ಸಾವಿರ ಜನ ಅವರು ಯಾವ ಟೈಮ್ ಕೊಡ್ತಾರೋ ಅಲ್ಲಿ ಬಂದು ಹಾಜರಾಕಿದ್ರು. ಆದರೆ ಈಗ ಮಹಂತ ಪ್ರಭು ಸ್ವಾಮಿಗಳಿಗೂ ಸಹಿತ ಪೂಜ್ಯರಿಗೂ ಸಹಿತ ಅದೇ ಪ್ರಮಾಣದ ಒಂದು ಪ್ರಭಾವದ ರೂಪದಲ್ಲಿ ತಾಯಂದಿರು, ರೈತರು, ಹಿರಿಯರು, ಯುವಕರು ಎಲ್ಲರೂ ಬಂದು ಸೇರ್ತಾರಂದ್ರೆ ಇದು ಅದ್ಭುತ ಕಾರ್ಯಕ್ರಮ ಅಲ್ಲದ ಮತ್ತೇನು. ಆದ್ದರಿಂದ ಇಷ್ಟೊಂದು ವೈಭವೇಪತ ಆಗಲಿಕ್ಕೆ ಕಾರಣ ಅಂದ್ರೆ ಮಹಂತ ಪ್ರಭು ಸ್ವಾಮಿಗಳು. ಅವರ ಪ್ರವಚನವನ್ನು ಕೇಳಬೇಕು, ನಾವು ಧನ್ಯರಾಗಬೇಕು. ಎಲ್ಲರೂ ಸಹಿತ ಇಲ್ಲೊಂದು ಶೇಂಗಾ ಹೋಳಿಗೆ ಜಾತ್ರೆ ಮಾಡಿದರು. ಅದನ್ನು ನೋಡಲಿಕ್ಕೆ ಎರಡೂ ಕಣ್ಣು ಸಾಲಂಗಿಲ್ಲ. ಆ ರೀತಿ ಅವರ ಮಾತನುಗಳನ್ನು ಆಲಿಸಿ, ಯಾಕಂದರೆ ಎಲ್ಲರನ್ನೂ ಕಲ್ಯಾಣಕ್ಕೆ ಕರ್ಕೊಂಡು ಹೋಗಿರ್ತಾರಲ್ಲ, ಅವು ಪ್ರಭಾವಿತರಾಗಿ ಎಲ್ಲ ಮನೆ ಮನೆಯಿಂದ ಶೇಂಗಾದ ಹೋಳಿ ಜಾತ್ರೆಯನ್ನು ಮೆರವಣಿಗೆಯನ್ನು ಮಾಡಿದ್ರೆ ಭಾಳ ಆಶ್ಚರ್ಯ ಅನಿಸ್ತು ನಮಗೆ. 2 ಗಂಟೆವರೆಗೆ ಟ್ರಾಫಿಕ್ ಜಾಮ್ ಆತು. ಅಷ್ಟೊಂದು ತಾಯಂದಿರ ಸಂಖ್ಯೆ ಸೇರಿಸುವಂಥ ಕೆಲಸವನ್ನು ಮಾಡಿದರು. ಆದ್ದರಿಂದ ಭಾಳ ನಮಗೂ ಭಾಳ ಖುಷಿಯಾಗ್ಯದ. ನನಗೆ ಮಹಾರಾಷ್ಟ್ರಕ್ಕೆ ಚುನಾವಣಾ ಪ್ರಭಾರಿ ಅಂತ ಹಾಕಿದ್ರು, ಆದರೆ ಇದನ್ನು ಕೇಳಿ ನನಗೆ ಹೋಗೋದಾಗವಲ್ದು. ಅದಕ್ಕೆ ನಾನು ನಿನ್ನೆ ಫೋನ್ ಮಾಡಿ ಹೇಳೀನಿ, 14ನೇ ತಾರೀಕು ಬರ್ತೀನಿ, ಇದು ಕಾರ್ಯಕ್ರಮ ಮುಗಿದು ಬಳಕತ್. ಆ ರೀತಿ ಅದ್ಭುತ ಕಾರ್ಯಕ್ರಮ ತೇರದಾಳದಲ್ಲಿ ನೆರವೇರ್ತಾ ಇದೆ. ಇದಕ್ಕೆಲ್ಲಕ್ಕೂ ತೇರದಾಳದ ನಾಗರಿಕರು, ವಿಶೇಷವಾಗಿ ತಾಯಂದಿರು, ಮಾತೋಶ್ರೀ ಅವರು ಸಹಿತ ಇದಕ್ಕೆ ಕಾರಣೀಭೂತರದಾರ. ಅವರೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಪ್ರವಚನಕ್ಕೆ ಸಾಯಂಕಾಲ 7 ಗಂಟೆ ಅಂದ್ರೊಳಗೆ ಇದು ಎಲ್ಲ ಪೆಂಡಾಲ ಭರ್ತಿಯಾಗಿ ಎಲ್ಲ ನಮ್ಮ ಹಿರಿಯರಲ್ಲಿ ಹೊರಗೆ ಎತ್ತುಗಳು ಏನು ಕಟ್ಟ್ಯಾರಲ್ಲ ಅದೆಲ್ಲ ರೋಡ್ ತಕ ತುಂಬಿರ್ತೈತೆ ಅಂದ ಬಳಿಕ ಎಷ್ಟು ಅದ್ಭುತ ಕಾರ್ಯಕ್ರಮ ಆಗಿರ್ಬೋದು ಅನ್ನುವಂಥ ನಾವು ಕಲ್ಪನೆ ಮಾಡೋಕ್ಕೂ ಸಾಧ್ಯ ಇಲ್ಲ.
ಆ ರೀತಿ ಅದ್ಭುತ ಕಾರ್ಯಕ್ರಮವನ್ನು ನಮ್ಮ ತೇರದಾಳ್ ನಗರದಲ್ಲಿ ನೆರವೇರಿಸಿಕೊಡುವಂಥ ಕೆಲಸ ಮಾಂತ ಪ್ರಭು ಶ್ರೀಗಳು ಮಾಡ್ತಾ ಇದ್ದಿದ್ದು ಭಾಳ ಸಂತೋಷ ಸಂಗತಿ. ಬಹುಶಃ ನಾವು ಕೇಳಿದ್ದಿಲ್ಲ ಅವರು ಪ್ರವಚನವನ್ನು, ನಾವೇ ಕೇಳಿ ಏನಪ್ಪ ಇನ್ನೊಬ್ಬ ಸಿದ್ದೇಶ್ವರ ಪೂಜ್ಯರು ನಮ್ಮಲ್ಲಿ ಅದಾರಲ್ಲ ಅನ್ನುವಂಥ ಭಾವನೆ ಬರ್ಲಾಕಾಗ್ಯದ. ಆ ರೀತಿ ಎಲ್ಲರಿಗೂ ಅವರ ಮಾತುಗಳೇ ಹೆಂಗೆ ಸುಲಭದ ಬಾಳೆ ಹಣ್ಣಿನಂತೆ ನಮಗೆ ಸರಳ ಭಾಷೆಯೊಳಗೆ ಅವರು ಪ್ರವಚನವನ್ನು ನಡೆಸುವಂಥ ಕೆಲಸವನ್ನು ಮಾಡಿದ್ದು ಭಾಳ ಶ್ರೇಷ್ಠ. ಮತ್ತು ಬಸವಣ್ಣನವರ ಅಲ್ಲಂಪ್ರಭುಗಳ ಒಂದು ನುಡಿಗಳನ್ನು, ಅವರ ನಡೆಯನ್ನು ನಮಗೆಲ್ಲ ಅರ್ಥ ಆಗುವ ಹಾಗೆ ಹೇಳ್ತಾ ಇದ್ದಾರೆ. ಯಾವ ರೀತಿ ಬೆಳ್ಳಿಗಾವ್ಯಾಗ ಅವರು ಅಲ್ಲಿ ಜನ್ಮ ತಾಳಿ, ಆಮೇಲೆ ಅವ್ರು ಏನೇನು ಅವ್ರ ಜೀವನ ಚರಿತ್ರೆಯನ್ನು ಎಲ್ಲ ಕೇಳಿದ್ವಿ ನಾವು. ಅದಾದ ನಂತರ ಗೊಗ್ಗೈಗೆ ಒಂದು ಧರ್ಮೋಪದೇಶ ಮಾಡಿದ್ದು, ಅವ್ರನ್ನ ಪರಿವರ್ತನೆ ಮಾಡಿದ್ದು, ಸೊಲ್ಲಾಪುರ ಸಿದ್ದರಾಮೇಶ್ವರ ಸೊಲ್ಲಾಪುರಕ್ಕೆ ಹೋಗಿ ಅಲ್ಲಿ ಏನು ಮಾತಾಡಿದ್ದು, ಆ ನಂತರ ಬಸವ ಕಲ್ಯಾಣಕ್ಕೆ ಹೋಗಿದ್ದು, ಅಲ್ಲಿ ಬಸವೇಶ್ವರಿಗೂ ಸಹಿತ ನಾವು ಯಾವ ರೀತಿ ಇರಬೇಕು ಅನ್ನುವಂಥ ಕಲಿಸಿಕೊಡುವಂಥ ಕೆಲಸ ಅಲ್ಲಂಪ್ರಭುಗಳು ಮಾಡಿದ್ದಾರೆ. ಈಗ ಶಿಕ್ಷಕರ ಗುರು ಒಂದಿರ್ತೈತೆ ನಮ್ಮಲ್ಲಿ, ಗುರುಗಳಿಗೆ ಟ್ರೈನಿಂಗ್ ಕೊಡ್ತಿರ್ತಾರೆ, ಟ್ರೈನಿಂಗ್ ಪೀರಿಯಡ್ ವರ್ಷಕ್ಕೊಮ್ಮೆ ಎಲ್ಲ ಕಡೆಯೂ ಸಹಿತ. ಹಂಗೆ ಶರಣರಿಗೆ ಟ್ರೈನಿಂಗ್ ಕೊಡುವಂಥ ಅವರ ಮನಸ್ಸು ಪರಿವರ್ತನೆ ಇನ್ನಷ್ಟು ಖಚಿತವಾಗಿ ಅವರು ಶರಣ ಆಗುವಾಗ ನೋಡುವಂಥ ಕೆಲಸವನ್ನು ಅಲ್ಲಂಪ್ರಭುಗಳು ಮಾಡಿರ್ತಕ್ಕಂಥ ಸಂಗತಿಯನ್ನು ಕೇಳಿದ್ವಿ ನಾವು. ನಿಜವಾಗಿಯೂ ಅಲ್ಲಂಪ್ರಭು ನಾವು ಯಾರ್ಯಾರಿಗೂ ಕರಿತೀವಿ, ಯಾರ್ಯಾರಿಗೂ ದೇವ್ರ ಅಂತ ಕರಿತೀವಿ. ನಿಜವಾಗಿಯೂ ಅಲ್ಲಂಪ್ರಭು ದೇವರ. ಕಲ್ಯಾಣದೊಳಗೆ ನಿನ್ನೆ ಹೇಳ್ತಾ ಇದ್ರು, ನನಗಿನ್ನ ಸಾಕು ಬಸವ ಕಲ್ಯಾಣದಿಂದ ನಾನು ಹೋಗಬೇಕಾಗೈತೆ ಅಂತ ಬಸವಣ್ಣ ಕೇಳುವ ಮುಂದೆ ಇನ್ನಷ್ಟು ವಿಚಾರ ಮಾಡ್ರಿ ಅಪ್ಪರ, ಇರ್ರಿ ಇರ್ರಿ ಅಂತ ಹೇಳುವ ಮುಂದೆ ಅವರು ಹೇಳಿದರು. ಮುಂದಿನ ಭವಿಷ್ಯವಾಣಿನೂ ಸಹಿತ ಅಲ್ಲಂಪ್ರಭು ಹೇಳಿದರ, ಇಲ್ಲಿ ದೊಡ್ಡ ಕ್ರಾಂತಿ ಆಗೋದಾಯ್ತಪ್ಪ, ನಾನು ಹೋಗ್ತು, ನನ್ನ ಸಮಕ್ಷದಾಗ ಆಗೋದು ಬೇಡ ತಕ್ಷಣ ಹೋದರು ಬಸವಣ್ಣವ್ರಿಗೆ ಹೇಳಿ. ಬಸವಣ್ಣವ್ರು ಹೆದರಲಿಲ್ಲ, ತಮ್ಮ ದಿನನಿತ್ಯ ಕಾಯಕವನ್ನು ಮುಂದುವರಿಸಿದರು ಅನ್ನುವಂಥ ಮಾತನ್ನು ನಿನ್ನೆ ಪ್ರವಚನದಲ್ಲಿ ಹೇಳಿರ್ತಕ್ಕಂಥ ಸಂಗತಿಯನ್ನು.